ಗ್ರೀನ್ ವೆಹಿಕಲ್ ಎಕ್ಸ್ಪೋದಲ್ಲಿ ಅನಾವರಣಗೊಂಡ ತರಹೇವಾರಿ ಹಸಿರು ವಾಹನಗಳು ಗಮನ ಸೆಳೆಯುತ್ತಿವೆ ಭವಿಷ್ಯದ ಸರಕು ಸಾಗಣೆ ವಾಹನಗಳು. ಹೌದು, ಪ್ರಸ್ತುತ ಮಾರುಕಟ್ಟೆಯಲ್ಲಿ ಪೆಟ್ರೋಲ್ ಚಾಲಿತ ವಾಹನಗಳಿಗೆ ಸೆಡ್ಡು ಹೊಡೆದು ಎಲೆಕ್ಟ್ರಿಕ್ ವಾಹನಗಳು ಮಾರುಕಟ್ಟೆಯಲ್ಲಿ ಹೊಸ ಮೈಲಿಗಲ್ಲು ಸಾಧಿಸುತ್ತಿವೆ. ಈ ನಡುವೆ ಡೀಸೆಲ್ ಚಾಲಿತ ಕಮರ್ಷಿಯಲ್ ವೆಹಿಕಲ್ಗಳಿಗೂ ಮತ್ತಷ್ಟು ಪೈಪೋಟಿ ನೀಡುವ ನಿಟ್ಟಿನಲ್ಲಿ ಹೊಸ ನಮೂನೆಯ ಇವಿ ವಾಹನಗಳು ಮಾರುಕಟ್ಟೆ ಪ್ರವೇಶಿಸುತ್ತಿವೆ. ಇವು ಗ್ರಾಹಕರಲ್ಲಿ ಭಾರೀ ಕ್ರೇಜ್ ಹುಟ್ಟುಹಾಕಿದ್ದು, ನವನವೀನ ತಂತ್ರಜ್ಞಾನದೊಂದಿಗೆ ಅಭಿವೃದ್ಧಿಗೊಂಡಿದೆ. ಅಂದಹಾಗೆ, Bengluru ಇನ ಮಾದವರ ಬಳಿಯಿರುವ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ನಡೆಯುತ್ತಿರುವ ಗ್ರೀನ್ ವೆಹಿಕಲ್ ಎಕ್ಸ್ಪೋ ಸಾಕಷ್ಟು ಗಮನ ಸೆಳೆಯುತ್ತಿದೆ. ಕರ್ನಾಟಕ ನವೀಕರಿಸಬಹುದಾದ ಇಂಧನ ಉತ್ಪಾದಕರ ಸಂಘ ಮತ್ತೆ ಇಂಧನ ಪರಿಸರ ಸಂಪನ್ಮೂಲ ಸಂಸ್ಥೆ ಸಹಯೋಗದಲ್ಲಿ ಹಸಿರು ವಾಹನಗಳ ಮೇಳ ನಡೆಯುತ್ತಿದ್ದು, ಇವಿ ವಾಹನಗಳ ಮೇಳದಲ್ಲಿ ತರಹೇವಾರಿ ವಾಹನಗಳು ಅನಾವರಣಗೊಂಡಿವೆ. ಈ ವೇಳೆ ಭವಿಷ್ಯದ ಇವಿ ವಾಹನಗಳು ಜನಸಾಮಾನ್ಯರಲ್ಲಿ ಕೌತುಕತೆ ಹೆಚ್ಚಿಸಿದ್ದು, ಇವು ಅತಿ ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಮೈಲೇಜ್ ನೀಡುವ ಭರವಸೆ ನೀಡಿವೆ. ಈ ಕುರಿತು ವೀಕ್ಷಕರಾದ ಜಾಹ್ನವಿ ಹೇಳಿದ್ದು ಹೀಗೆ.
ಎಕ್ಸಿಬಿಷನಿಗೆ ಬಂದಿದ್ದೇನೆ. ಇಲ್ಲಿ ತುಂಬ ವೆರೈಟಿಯಾಗಿ ಈ ಬೈಕ್ಸ್ ಎಲ್ಲ ಇದೆ. ಒಂದೇ ರೂಫಲ್ಲಿ ತುಂಬ ಆಪ್ಷನ್ಸ್ ಇದೆ ಇಲ್ಲಿ. ನನ್ನ ಫಸ್ಟು ನಾರ್ಮಲ್ ಪೆಟ್ರೋಲಿಂದು ಬೈಕ್ ಇತ್ತು, ಬಟ್ ಇವಾಗ ನಾನು ಇದು ಈ ಬೈಕ್ ಅಂತ ನೋಡ್ಲಿಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ತುಂಬ ವೆರೈಟಿ ಇದೆ, ಬೇರೆ ಬೇರೆ ಡಿಸೈನ್, ಕಲರು ಎಲ್ಲ ಇದೆ ಮತ್ತು ಕಾರ್ಸ್ನು ಇದೆ, ಎಲ್ಲ ಇದೆ. ಅದೇ ನಾನು ಇವತ್ತು ನೋಡಲಿಕ್ಕೆ ಬಂದಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಅನಿಸ್ತು ಇದೆಲ್ಲ.
ಓಕೆ, ನೀವು ಇದರಲ್ಲಿ ಯಾವ ಬೈಕ್ಗಳು ನಿಮಗೆ ಇಷ್ಟ ಆಯಿತು?
ಹಾಂ, ಇಲ್ಲಿ ಇವಾಗ ಎಲ್ಲ ಈ ಬೈಕ್ಸ್ನೇ ಇರೋದು ಇಲ್ಲಿ. ಸೊ ನಾನೀಗ ನೋಡ್ತಾ ಇದ್ದೀನಿ ಬೇರೆ ಬೇರೆ. ಇಲ್ಲಿ ಅದ್ರ ಚೆನ್ನಾಗಿ ಲೈಟ್ ವೇಟ್ ಗಾಡಿಯ, ಅಂದರೆ ಇದೆ ಲೈಟ್ ವೇಟ್ ಬೈಕ್ಸ್ ಎಲ್ಲ ಇದೆ.
ಇನ್ನು ಇವಿ ವಾಹನ ಮೇಳದಲ್ಲಿ ವಿವಿಧ ಇವಿ ಘಟಕಗಳ ಪ್ರದರ್ಶನದೊಂದಿಗೆ ಬಿಡಿ ಭಾಗಗಳು, ತಂತ್ರಜ್ಞಾನ ಮತ್ತು ಸಂಬಂಧಪಟ್ಟ ಕೈಗಾರಿಕಾ ವಲಯದಲ್ಲಿನ ಅಭಿವೃದ್ಧಿ ಕುರಿತು ಮಾಹಿತಿ ಹಂಚಿಕೊಳ್ಳಲಾಗಿದೆ. ಈ ಮೂಲಕ ಎಲೆಕ್ಟ್ರಿಕ್ ವಾಹನಗಳ ಉತ್ಪಾದನೆ, ವಿತರಣೆ ಮತ್ತು ಮಾರಾಟವನ್ನ ಸರಳಗೊಳಿಸಲು ಗ್ರೀನ್ ವೆಹಿಕಲ್ ಎಕ್ಸ್ಪೋ ಸೂಕ್ತ ವೇದಿಕೆಯಾಗಿದ್ದು, ಕರ್ನಾಟಕ ಸರ್ಕಾರದ ಹೊಸ ಇವಿ ನೀತಿಯು ಉದ್ಯಮಕ್ಕೆ ಮತ್ತಷ್ಟು ಉತ್ತೇಜನ ನೀಡುತ್ತಿದೆ. ಈ ಮೂಲಕ ಇವಿ ವಾಹನ ಉದ್ಯಮದಲ್ಲಿ ಸುಮಾರು 1 ಲಕ್ಷ ಉದ್ಯೋಗ ಸೃಷ್ಟಿ ಮತ್ತೆ 50 ಕೋಟಿ ರೂಪಾಯಿ ಹೂಡಿಕೆ ಗುರಿ ಹೊಂದಲಾಗಿದೆ. ಈ ಕುರಿತು ಇವಿ ಮೇಳದ ಆಯೋಜಕರಾದ ಮೊಹಮ್ಮದ್ ಹೇಳಿದ್ದು ಹೀಗೆ.
ಇದು ಫಿಫ್ತ್ ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ನಾವು ಮಾಡ್ತಾ ಇದ್ದೀವಿ Bengluru ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟ್ರಲ್ಲಿ. 28, 29, 30th of June, morning 10 to evening 6. Visitors ಅವರಿಗೆ ಫ್ರೀ ಎಂಟ್ರಿ ಇದೆ. ಇಲ್ಲಿಂದ ವಿಶೇಷ ಏನಂದರೆ 100+ ಕಂಪ್ನೀಸ್ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ನಿಮಗೆ 24,000ಲಿಂದ ಮೋರ್ ದೆನ್ 2 ಲ್ಯಾಕ್ ರುಪೀಸ್ ನಿಮಗೆ ವೆಹಿಕಲ್ ಇಲ್ಲಿ ಸಿಗುತ್ತೆ. ಡಿಪೆಂಡ್ ಆನ್ your quality, ನಿಮಗೆ ಯಾವ ಥರ ಕ್ವಾಲಿಟಿ ನೀವು ಪ್ರಿಫರ್ ಮಾಡ್ತೀರಾ ಆ ಥರ ನೀವು ಪ್ರಿಫರ್ ಮಾಡಿ ಅದಕ್ಕೆ ನಾವು ಚೂಸ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದಾ. ಸೊ ಹೊಸ ಟೆಕ್ನಾಲಜಿಗಳು ಇಲ್ಲಿ ಬಂದಿದೆ ಥ್ರೂಔಟ್ the country ಮತ್ತು ಫ್ಯೂ ಆಫ್ ಇಂಟರ್ನ್ಯಾಷನಲ್ ಕಂಪ್ನೀಸ್ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ 3 ದಿನಗಳ ಕಾಲ ನಡೆಯಲಿರುವ ಗ್ರೀನ್ ವೆಹಿಕಲ್ ಎಕ್ಸ್ಪೋದಲ್ಲಿ ಸುಮಾರು 15,000ಕ್ಕೂ ಹೆಚ್ಚಿನ ಜನ ಭೇಟಿಯಾಗುವ ನಿರೀಕ್ಷೆಗಳಿವೆ. ಈ ವೇಳೆ 100ಕ್ಕೂ ಹೆಚ್ಚು ಇವಿ ವಾಹನಗಳು ಪ್ರದರ್ಶನಗೊಳ್ಳಲಿದ್ದು, ಇದರಲ್ಲಿ ಇವಿ ವಾಹನ ಉದ್ಯಮದ ಪ್ರಮುಖ ಕಂಪನಿಗಳು ಭಾಗಿಯಾಗಿ ಗಮನ ಸೆಳೆಯಲಿವೆ.